ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡಲಿರುವುದು ನಮ್ಮ ಅಡುಗೆಮನೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವ, ಆದರೆ ಆರೋಗ್ಯದ ಗುಣಗಳಿಂದ ತುಂಬಿರುವ ಒಂದು ಅದ್ಭುತ ತರಕಾರಿಯ ಬಗ್ಗೆ. ಅದೇ ನುಗ್ಗೆಕಾಯಿ. ಇಂಗ್ಲಿಷ್ನಲ್ಲಿ ಡ್ರಮ್ಸ್ಟಿಕ್ ಎಂದು ಕರೆಯಲ್ಪಡುವ ಈ ತರಕಾರಿಯನ್ನು ವೈಜ್ಞಾನಿಕವಾಗಿ Moringa oleifera ಎಂದು ಕರೆಯುತ್ತಾರೆ. ಇದು ಒಂದು ಶಕ್ತಿಶಾಲಿ ಸೂಪರ್ ಫುಡ್ ಎಂದೇ ಹೇಳಬಹುದು. ಇದರ ಕಾಯಿ, ಎಲೆ, ಬೀಜ ಮತ್ತು ಬೇರುಗಳೆಲ್ಲವೂ ಔಷಧೀಯ ಗುಣಗಳನ್ನು ಹೊಂದಿವೆ. ನಮ್ಮ ಕರ್ನಾಟಕದಲ್ಲಿ ನುಗ್ಗೆಕಾಯಿಯನ್ನು ಸಾಂಬಾರ್, ಪಲ್ಯ ಅಥವಾ ಸಾರಿನಲ್ಲಿ ಬಳಸುತ್ತೇವೆ. ಆದರೆ ಇದರ ಆರೋಗ್ಯ ಪ್ರಯೋಜನಗಳು ನಿಮಗೆ ತಿಳಿದರೆ ನೀವು ಇದನ್ನು ಇನ್ನಷ್ಟು ಪ್ರೀತಿಯಿಂದ ಬಳಸುವಿರಿ. ಒಂದು, ಪೋಷಕಾಂಶಗಳ ಗಣಿ. ನುಗ್ಗೆಕಾಯಿಯಲ್ಲಿ vitamin A, C, E, calcium, potassium ಮತ್ತು ಐರನ್ನಂತಹ ಅಗತ್ಯ ಪೋಷಕಾಂಶಗಳಿವೆ. ಒಂದು ಕಪ್ ನುಗ್ಗೆಕಾಯಿಯ ಎಲೆಗಳು ನಿಮ್ಮ ದೈನಂದಿನ ವಿಟಮಿನ್ ಸಿಯ ಶೇಕಡಾ ನೂರ ಐವತ್ತೇಳು ಪರ್ಸೆಂಟ್ ಒದಗಿಸುತ್ತದೆ. ಇದು ನಿಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಎರಡು, ರಕ್ತದ ಸಕ್ಕರೆ ನಿಯಂತ್ರಣ. ನುಗ್ಗೆಕಾಯಿಯ ಎಲೆಗಳು ಮತ್ತು ಕಾಯಿಗಳು ರಕ್ತದ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತವೆ. ಇದರಲ್ಲಿ ಇರುವ ಕ್ಲೋರೋಜೆನಿಕ್ ಆಸಿಡ್ ಇನ್ಸುಲಿನ್ ಸಂವೇದನೆಯನ್ನು ಸುಧಾರಿಸುತ್ತದೆ. ಮಧುಮೇಹಿಗಳಿಗೆ ಇದು ಒಂದು ಉತ್ತಮ ಆಹಾರವಾಗಿದೆ. ಮೂರು, ಮೂಳೆಗಳ ಆರೋಗ್ಯ. ನುಗ್ಗೆಕಾಯಿಯಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಸಮೃದ್ಧವಾಗಿದೆ. ಇದು ಮೂಳೆಗಳನ್ನು ಬಲಪಡಿಸುತ್ತದೆ ಮತ್ತು ಒಸ್ಟಿಯೋಪೊರೋಸಿಸ್ನಂತಹ ಸಮಸ್ಯೆಗಳನ್ನು ತಡೆಯುತ್ತದೆ. ನಾಲ್ಕು, ಉರಿಯೂತ ನಿವಾರಣೆ. ನುಗ್ಗೆಕಾಯಿಯ ಎಲೆಗಳಲ್ಲಿ ಆಂಟಿ ಇನ್ಫ್ಲಾಮೇಟರಿ ಗುಣಗಳಿವೆ. ಇದು ಕೀಲುನೋವು ಮತ್ತು ಉರಿಯೂತದಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತದೆ. ಐದು, ಚರ್ಮ ಮತ್ತು ಕೂದಲಿನ ಆರೋಗ್ಯ. ನುಗ್ಗೆಕಾಯಿಯಲ್ಲಿ ಇರುವ ಆಂಟಿಆಕ್ಸಿಡೆಂಟ್ಗಳು ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತವೆ ಮತ್ತು ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಇದರ ಎಲೆಗಳನ್ನು ಪೇಸ್ಟ್ ಮಾಡಿ ಚರ್ಮಕ್ಕೆ ಹಚ್ಚಿದರೆ ಕಲೆಗಳು ಕಡಿಮೆಯಾಗುತ್ತವೆ. ನುಗ್ಗೆಕಾಯಿಯನ್ನು ಸೀಮಿತ ಪ್ರಮಾಣದಲ್ಲಿ ಸೇವಿಸಿ. ಗರ್ಭಿಣಿಯರು ಅಥವಾ ಔಷಧಿಗಳನ್ನು ತೆಗೆದುಕೊಳ್ಳುವವರು ವೈದ್ಯರ ಸಲಹೆ ಪಡೆಯಿರಿ. ಅತಿಯಾದ ಸೇವನೆಯಿಂದ ಕೆಲವೊಮ್ಮೆ ಜೀರ್ಣಕ್ರಿಯೆಯ ಸಮಸ್ಯೆ ಉಂಟಾಗಬಹುದು. ನೀವು ಈ ವಿಡಿಯೋ ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ನುಗ್ಗೆಕಾಯಿಯನ್ನು ನೀವು ಹೇಗೆ ಬಳಸುತ್ತೀರಿ? ಕಾಮೆಂಟ್ನಲ್ಲಿ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.